ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಪ್ರಾಣಿ ವಧವಿಲ್ಲದ ಮತ್ತು ಶರೀರವನ್ನು ಕಂದಿಸದ ಧರ್ಮವನ್ನೇ ಆಚರಿಸಬೇಕೆಂದು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ ಇನ್ನೂರ ಎಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಧರ್ಮರಾಜನು, ತಾತ, ಪ್ರಾಣಿಹಿಂಸಾ ರೂಪವಾದ ಕರ್ಮವನ್ನು ಮಾಡದಿದ್ದರೆ ತಿರುಗಿ ಶರೀರವನ್ನು ಯಾವ ಕಷ್ಟಗಳನ್ನು ಹೊಂದಲಾರರೆಂದು ಹೇಳಿದೆಯಲ್ಲವೇ? ಕರ್ಮವನ್ನೇ ಮಾಡದೆ ದೇಹಯಾತ್ರೆಯನ್ನು ಹೇಗೆ ನಡೆಸುವುದು ಎಂದನು. ಅದಕ್ಕೆ ಆ ಭೀಷ್ಮನು, ಶರೀರವನ್ನು ಕಂದಿಸದೆ ಮೃತ್ಯುವಿಗೂ ಈಡಾಗಿಸದಂತಿರುವ ಕರ್ಮಗಳಲ್ಲಿಯೇ ಪ್ರವರ್ತಿಸಬೇಕು. ಅಂತಹ ಪದ್ಧತಿಗಳನ್ನು ತಿಳಿದೇ ಕರ್ಮಗಳನ್ನು ನಡೆಸಬೇಕು. ಇದೇ ವಿಷಯದಲ್ಲಿ ವಿಚಕ್ಷುವೆಂಬ ರಾಜನು ತನ್ನ ಪ್ರಜೆಗಳನ್ನು ಅನುಗ್ರಹಿಸುವುದಕ್ಕಾಗಿ ಹಾಡಿದ ಗಾಥೆಗಳನ್ನೊಳಗೊಂಡ ಪುರಾತನ ಇತಿಹಾಸವನ್ನು ನಿದರ್ಶಿಸುವರು. ಆ ರಾಜನು ಗೋಗ್ರಹವೆಂಬ ಯಜ್ಞದಲ್ಲಿ ಯಜ್ಞಶಾಲೆಯ ಮುಂದೆ ಯೂಪಸ್ತಂಭದಲ್ಲಿ ಭಿನ್ನ ದೇಹದಿಂದ ತತ್ತಳಿಸುವ ವೃಷಭವನ್ನು, ಆರ್ತ ಧ್ವನಿಯಿಂದ ಕೂಗುತ್ತಿರುವ ಇತರ ಗೋವುಗಳನ್ನು, ಆ ಕರ್ಮಕ್ಕೆ ಸಹಾಯಕರಾಗಿ ಸಡಗರಿಸುತ್ತಿರುವ ಬ್ರಾಹ್ಮಣರ ಕೂಟವನ್ನು ನೋಡಿದನು. ಆಗ ಅವನು ಕನಿಕರದಿಂದ ಗೋವುಗಳಿಗೆ ಕ್ಷೇಮ ಉಂಟಾಗಲಿ ಎಂದು ಕೂಗಿ ಹೇಳಿದನು. ಇದೇ ಲೋಕದಲ್ಲಿ ಸ್ಥಿರವಾಗಿ ನಿಂತ ವಚನವಾಯಿತು. ಗೋಹಿಂಸೆಯು ನಡೆಯುತ್ತಿದ್ದ ಆ ಕಾಲದಲ್ಲಿ ಲೋಕದೊಳಗೆಲ್ಲ ಇದೊಂದು ಆಶೀರ್ವಾದ ರೂಪವಾಗಿಯೇ ಏರ್ಪಟ್ಟಿತು. ಮತ್ತು ಆಗ ಆ ರಾಜನು, ಆಹಾ, ಮರ್ಯಾದೆಯನ್ನು ಮೀರಿ ಹೋಗತಕ್ಕವರು, ಮೂಢರು, ನಾಸ್ತಿಕರು, ಯಜ್ಞಾದಿಗಳಿಂದ ತಮಗೆ ಕೀರ್ತಿ ಬರಬೇಕೆಂದು ಕೋರುವವರು, ಇಂತಹವರು ಮಾತ್ರವೇ ಯಜ್ಞದಲ್ಲಿ ಪಶುವಧವನ್ನು ಬಹಳ ಮೇಲಾಗಿ ಹೇಳುವರು. ಮನುಷ್ಯರು ಫಲಾಕಾಂಕ್ಷೆಯಿಂದ ಯಜ್ಞದಲ್ಲಿ ಪಶುಗಳನ್ನು ಕಟ್ಟಿ ಕೊಲ್ಲುವರು. ಶಾಸ್ತ್ರಜ್ಞನಾದವನು ಹಿಂಸಾ ಹಿಂಸೆಗಳಿಗೆ, ಹಿಂಸೆ ಅಹಿಂಸೆಗಳಿಗೆ ತಕ್ಕ ಪ್ರಮಾಣಗಳನ್ನು ಆಧಾರವಾಗಿ ಇಟ್ಟುಕೊಂಡೇ ಇಂತಹ ಸೂಕ್ಷ್ಮ ಧರ್ಮಗಳಲ್ಲಿ ಪ್ರವರ್ತಿಸಬೇಕು. ಅಹಿಂಸೆಯೇ ಎಲ್ಲ ಧರ್ಮಗಳಿಗಿಂತಲೂ ಮೇಲೆಂದು ಶಾಸ್ತ್ರದಲ್ಲಿ ಅಂಗೀಕರಿಸಲ್ಪಟ್ಟಿದೆ. ಆದುದರಿಂದ ಸನ್ಯಾಸವನ್ನು ಪರಿಗ್ರಹಿಸಿ ಗ್ರಾಮಗಳಿಗೆ ಸಮೀಪ ಸ್ಥಳದಲ್ಲಿ ವಾಸ ಮಾಡುತ್ತಾ ದೃಢವ್ರತವನ್ನು ಹಿಡಿದು ಕರ್ಮಗಳಲ್ಲಿ ಫಲಾಪೇಕ್ಷೆಯಿಲ್ಲದಂತಿರಬೇಕು. ಗೃಹಸ್ಥ ವೃತ್ತಿಯಲ್ಲಿದ್ದರೂ ವೈರಾಗ್ಯವನ್ನು ಅವಲಂಬಿಸಬೇಕು. ಅಲ್ಪ ಬುದ್ಧಿಯುಳ್ಳವರೇ ಫಲವನ್ನು ಉದ್ದೇಶಿಸಿ ಕರ್ಮಗಳನ್ನು ನಡೆಸುವರು. ಮನುಷ್ಯರು ಯಜ್ಞವನ್ನು ಉದ್ದೇಶಿಸಿ ಯೂಪಗಳಿಗಾಗಿ ಮರಗಳನ್ನು ಕಡಿಯುವರು, ವ್ಯರ್ಥವಾಗಿ ಮಾಂಸವನ್ನು ತಿನ್ನುವರು. ಇಂತಹ ಧರ್ಮವು ಹೆಸರಿಗೆ ಧರ್ಮವೆನಿಸಿಕೊಂಡಿದ್ದರೂ ಆದರಣೀಯಗಳಲ್ಲ. ಮದದ್ರಾವಕಗಳು, ಮತ್ಸ್ಯಗಳು, ಜೇನು, ಮಾಂಸ, ಸಾರಾಯಿ, ತಿಲಾನ್ನ ಮುಂತಾದವನ್ನೆಲ್ಲ ಧೂರ್ತರು ಏನೋ ಒಂದು ನೆವವನ್ನಿಟ್ಟು ಸೇವಿಸುವರು. ಇವು ವೇದವಿಹಿತಗಳಲ್ಲ. ಕಾಮ, ಲೋಭ, ಮೋಹಗಳಿಂದಲೇ ಇವುಗಳಲ್ಲಿ ಕೆಲವರು ಆಸೆ ಪಡುವರು. ಬ್ರಾಹ್ಮಣರು ಎಲ್ಲ ಯಾಗಗಳಿಗೂ ಸರ್ವವ್ಯಾಪಿಯಾದ ಪರಮಾತ್ಮನೇ ಆರಾಧ್ಯನೆಂದು ಹೇಳುವರು. ಪಾಯಸಗಳಿಂದಲೂ ಪುಷ್ಪಗಳಿಂದಲೂ ಆ ಪರಮಾತ್ಮನನ್ನು ಪೂಜಿಸಬಹುದು. ಅದೇ ಶಾಸ್ತ್ರ ಸಮ್ಮತವಾದ ಪೂಜೆಯು. ವೇದೋಕ್ತಗಳಾದ ಪವಿತ್ರ ವೃಕ್ಷಗಳ ಪುಷ್ಪ ಫಲಗಳಿಂದಲೂ ವಿಧಿವಿಹಿತಗಳಾದ ಇತರ ಕರ್ಮಗಳಿಂದಲೂ ಅಂತಹ ದೇವಪೂಜೆಯನ್ನು ನಡೆಸಬಹುದು. ಹಿಂಸೆಯಿಲ್ಲದ ರೀತಿಯಿಂದ ದೇವತೆಗಳನ್ನು ಆರಾಧಿಸುವುದು ಎಂದಿಗೂ ದೇವತೆಗಳಿಗೆ ಪ್ರಿಯವಾಗಲಾರದು ಎಂದನು. ಆಗ ಯುಧಿಷ್ಠಿರನು ತಿರುಗಿ ಭೀಷ್ಮನನ್ನು ಕುರಿತು, ತಾತ, ಹಿಂಸೆ ಮಾಡದವರಿಗೂ ಶರೀರವು ಆಪತ್ತುಗಳು ಅನ್ಯೋನ್ಯವಾಗಿ ವಿವಧಿಸುತ್ತಲೇ ಇರುವವು. ಪ್ರವೃತ್ತಿಯೇ ಇಲ್ಲದೆ ಶರೀರ ಯಾತ್ರೆಯು ಸಿದ್ಧಿಸುವುದು ಹೇಗೆ ಎಂದನು. ಅದಕ್ಕೆ ಆ ಭೀಷ್ಮನು, ಧರ್ಮಪುತ್ರ, ತನ್ನಿಂದ ಸಾಧ್ಯವಾದಾಗ ಶರೀರವನ್ನು ಕಂದಿಸದೆ ಮೃತ್ಯುವಿಗೂ ಈಡಾಗಿಸದೆ ಇರುವ ಹಾಗೆ ಕರ್ಮಗಳನ್ನು ನಡೆಸಬೇಕು, ಅಂಥವನೇ ಸಮರ್ಥನು ಎಂದನು. ಇದು ಇನ್ನೂರ ಇಪ್ಪತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.